ನನ್ನ ಮಗ ಫೇಲ್ ಆಗ್ಯಾನ. ನನ್ನ ಮಗ ಪರೀಕ್ಷೆದೊಳಗೆ ಫೇಲ್ ಅನ್ನಪ್ಪ. ನನ್ನ ಮಗ ಫೇಲ್ ಆಗಕ್ ಸಾಧ್ಯನೇ ಇಲ್ಲ. ನಾನು ನನ್ನ ಹೆಂಡತಿಗೆ ಮಾತು ಕೊಟ್ಟೇನೆ, ನನ್ನ ಮಗ ಚಂದಾಗಿ ವಿದ್ಯಾಭ್ಯಾಸ ಕೊಡಿಸಿ ದೊಡ್ಡ ಸಾಹೇಬನ್ನು ಮಾಡ್ತೇನೆ ಅಂತ. ನನ್ನ ಮಗ ಫೇಲ್ ಆಗಕ್ ಸಾಧ್ಯನಿಲ್ಲ. ಅವ ದೊಡ್ಡ ಸಾಹೇಬ್ ಆಗೇ ಹಾಕಾನ, ದೊಡ್ಡ ಸಾಹೇಬ್ ಆಗೇ ಹಾಕಾನ.
ಕಾಕಾ, ಸಮಾಧಾನ ಮಾಡ್ಕೋ. ನಾ ಹೇಳು ಮಾತು ನಿಂಗ್ ನಂಬಕ್ ಆಗುದಿಲ್ಲ, ನನ್ಗೆ ಗೊತ್ತೈತಿ. ಆದ್ರ ನಾ ಹೇಳು ಮಾತು ಕರೆ ಐತಿ. ಬೇಕಂದ್ರ ನಿನ್ ಮಗ ಬರ್ತಾನ ಈಗ, ಅವನ್ನ ಕೇಳ, ನಿನ್ಗ ಗೊತ್ತಾಕ.
ಯಾರಪ್ಪ ನೀನು? ಇಲ್ಲಿಗೆ ಅದಕ್ಕೆ ಬಂದಿ?
ಹಿಂಗ್ಯಾಕ್ ಮಾತಾಡತ್ತಪ್ಪ? ನಾ ನಿನ್ ಮಗ.
ನನ್ನ ಮಗ ಸತ್ತಾನ, ನೀ ಯಾರು ಅಂತ ನನಗೆ ಗೊತ್ತೇ.
ಯಪ್ಪ, ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ. ನಾ ಮಾಡಿದ ಸಣ್ಣ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಡ್ಬಾರಪ್ಪ. ನನಗ ನಿನ್ ಬಿಟ್ರೆ ಯಾರಿಲ್ಪ. ತಪ್ಪಾಗೈತ್ ನಂದು.
ಈಗ ನೆನಪ ನೆನಪ ನಾ ನಿನಗ ಈಕಿ ಕೊಳ್ಳಿಗೆ ತಾಳಿ ಕಟ್ಕೊಂಡು ಬರೋ ಮುಂದೆ ನನ್ನ ನೆನಪು ಹಾಕ್ಲಿಲ್ಲಪ್ಪ. ನನ್ನ ನಂಬಿಕೆಗೆ ನಿಮ್ಮವನ ಆಶೆಕ ಬೆಂಕಿ ಇಟ್ಟು ಬಿಟ್ಟಲ್ಲೋ. ನೀಚ ಮಗ ನೀನು, ನೀಚ ಮಗ ನೀನು. ನೀ ನನ್ನ ಮಗ ಹೌದು ಅಂದು ಅಂತೇಳಿ ನನಗೆ ನಂಬಿಕೆನ ಬರುವಲ್ದಪ್ಪ, ನಂಬಿಕೆನ ಬರುವಲ್ದ. ಛೇ ಛೇ. ನೋಡಿದೆ ಎಂಥ ಮಗನ ಹಡದು ಬಿಟ್ಟಿಯ, ನಂಬಿಸಿ ಇಂಥ ಮಗನ ಹಡಿದಕ್ಕಿಂತ ನೀ ಬಂಜಿಯಾಗಿ ಉಳಿದಿದ್ರ ಬಹಳ ಚಲೋ ಇರ್ತಿ. 12 ದೇವರಿಗೆ ಹರಕೆ ಹೊತ್ತು ಹಡದ ಮಗ ಎಂಥ ದ್ರೋಹಿ ಅದಾನಂತ ಗೊತ್ತಾತ.
ನೀ ಸತ್ತದ್ದ ಬಹಳ ಚಲೋ ಆತು. ಇಲ್ಲಾಂದ್ರೆ ಇಂಥ ಮಗನ ಹಡನ್ನೆಲ್ಲ ಅಂತ ಜೀವನ ಪೂರ್ತಿ ಕೊರಗಿ ಕೊರಗಿ ಸಾಯ್ತಿದ್ದಿ.
ಯಪ್ಪ, ನಾನು ಮದ್ವಿ ಮಾಡ್ಕೊಳ್ಳಿಲ್ಲ ಅಂದ್ರ ಸಾಯ್ತೇನಂತ ಹೇಳ, ಅದಕ್ಕಾಗಿ ಮದ್ವಿ ಮಾಡ್ಕೊಂಪ.
ಹೌದ್ರಿ ಮಾವಾರ, ಇವ್ರ ಹೇಳುದು ಕರೆ ಐತಿ. ಇದ್ರಾಗ ನಿಮ್ ಮಗಂದೇನು ತಪ್ಪಿಲ್ಲ, ಎಲ್ಲಾ ತಪ್ಪು ನಂದೈತಿ. ನಾನ ಇವ್ರ ಹಿಂದ್ ಬಿದ್ದು ಲವ್ ಮಾಡಿ ಮದ್ವೆ ಆಗಿನಿ.
ಏಯ್, ನಿನ್ನ ಹೊಲಸು ಬಾಯಿಲಿಂದ ನನಗ ಮಾವ ಅಂತ ಅನ್ಬೇಡ. ನನ್ನ ಮಗನ ತಲೆ ಕಡಿಸಿ ನನ್ನ ಪಾಲಿಗೆ ನನ್ನ ಮಗನ ಕೊಂದು ಕೊಲೆಗಾರ್ತಿ ನೀನು. ನಿನಗಂದೇನು ಪ್ರಯೋಜನ? ಎಲ್ಲ ನನ್ನ ಹಣೆ ಬರ, ನನ್ನ ಕರ್ಮ, ನನ್ನ ಕರ್ಮ. ನಿಮ್ಮವನ ಆಸೆ ಅಂತೂ ಈಡೇರ್ಸಕ್ಕಾಗ್ಲಿಲ್ಲ ನಿನಗ. ನಿನ್ನ ಕೈ ಮುಗಿದು ಕೇಳ್ಕೊಂತೇನೆ, ನಂದೊಂದು ಕೊನೆ ಆಸೆ ಐತಿ, ಈಡೇರ್ಸ್ಕೊಡ್ತೀಯಪ್ಪ?
ಹಂಗ್ಯಾಕಂತಿಪ್ಪ? ಅದೇನಂತ ಹೇಳ, ನನ್ ಜೀವ ಕೊಟ್ಟಾದ್ರೂ ನಡಿಸ್ಕೊಡ್ತಾನೆ.
ಬೇಡಪ್ಪ, ನೀ ಏನ್ ನನಗೆ ಜೀವ ಕೊಡೋದು ಬೇಡ. ಆದ್ರ ನನ್ನ ಜೀವ ಇರುತ್ತನ ನೀ ನನಗೆ ಮುಖ ತೋರಿಸ್ಬೇಡ, ಮುಖ ತೋರಿಸಬೇಡ. ನಾ ಸತ್ತಾಗ ನನ್ನ ಮುಖ ಸಹಿತ ನೋಡಕ್ ಬರಬೇಡಪ್ಪ. ಕೈ ಮುಗಿತೇನೆ, ಅಷ್ಟು ಮಾಡಿ ಪುಣ್ಯ ಕಟ್ಕೊಡ.
ಯಪ್ಪ.
ಗೌಡ್ರ ನಮಸ್ಕಾರ ರೀ.
ಯಾಕೆ ಬೇ ನಮ್ಮವ್ವ ಮುಂಜಾನೆ ನಮ್ಮ ಮನೆ ಕಡೆ ಬಂದಲ್ಲ, ಮಕ್ಕ ಹಂಗ್ಯಾಕ್ ಮಾಡಿ? ಯಾರ ಸತ್ಗಿತ್ತಾರ ನಮ್ಮ ಮನ್ಯಾಗ?
ಯಾರು ಸತ್ತಿಲ್ರಿ ಗೌಡ್ರ, ನಾವ ಇದ್ದು ಸತ್ತಂಗ ಆಗೇತ್ರಿ.
ಹೇ, ಹಂಗೆ ಯಾಕೆ ಮಾತಾಡ್ತೀವಿ ನೀನು? ಕೇಳಿಲ್ಲ, ನಾ ಇರುತನ ಈ ಊರಾಗ ಯಾರನ್ನೂ ಚಿಂತ್ಯಾಗ ಸಹಾಯಕ್ ಬಿಡುದಿಲ್ಲ ನಾನು. ರೊಕ್ಕಕ್ಕೆ ಏನ್ರ ಬೇಕನ್ನ ಕೇಳ ಕೊಡ್ತೇನೆ. ಮತ್ತೆ ನಿನ್ನ ಗಂಡ ಏನ್ರ ಕುಡ್ದು ಕಾಟ ಕೊಡಕತ್ತಾನ ಹೇಳ, ಮತ್ತೆ ಇಲ್ಲ ತುಳ್ದ ಬಿಡ್ತಾನ ಅವ್ನು.
ಬ್ಯಾಡ್ರಿ ಗೌಡ್ರೆ, ಅವನ್ನ ನಾ ತುಳಿತೇನ್ರಿ. ನಿಮ್ದು ಬಹಳ ದೊಡ್ಡದ್ರಿ ಮನಸ್ರಿ.
ಹಾ,
ನಿಮ್ಮ ಅಜ್ಜಾರ್ ಕಾಲದಿಂದನು ಊರಾನ್ ಮಂದಿಗೆಲ್ಲಾ ಒಳ್ಳೇದ್ ಮಾಡ್ಕೋತ ಬಂದಿರಿ. ಆದ್ರ ಈಗ
ಯಾಕವಾ ಆದ್ರ ಅಂತ ರಾಗ ಹೇಳಕತ್ತಿದಿ? ಮತ್ ನನ್ನ ಕಡೆಯಿಂದ ಏನ್ರ ತಪ್ಪಾಗೈತನ?
ಅಯ್ಯೋ ಗೌಡ್ರೆ, ನೀವು ತಪ್ಪ ಮಾಡಿರಿ ಅಂತ ಹೇಳಿದ್ರ ನನ್ ಬಾಯಾಗ ಹುಳಾನ ಬೀಳ್ತಾವ್ರಿ. ನೀವ್ ತಪ್ಪ ಮಾಡಿಲ್ರಿ. ನೀವ್ ಹೇಳಿದ ಮನ್ಷ್ಯಾಗ ಓಟ್ ಹಾಕಿ ಅರಿಷ್ಟ ಅನ್ವಲ್ರಿ. ಅದ ನೋಡ್ರಿ ನಾವ್ ಮಾಡಿದ್ದು ದೊಡ್ಡ ತಪ್ಪು.
ಯಾಕವಾ, ಏನ್ ಮಾಡಿದವ ಮೆಂಬರ್? ಅಲ್ಲ, ಅವ್ನು ನನ್ನ ಮಕ್ಕಕ್ಕೆ ಮಸಿ ಬೆಳೆಯಂತ ಕೆಲಸ ಅವ ಎಂದೂ ಮಾಡಿಲ್ಲ. ಒಂದ್ ವೇಳೆ ಹಂಗೆ ಮಾಡಿದ್ದ ಕರೆ ಆತಂದ್ರೆ ಇವತ್ತು ರಾತ್ರಿನ ಕರೆಸಿ ಅವ್ನಿಗೆ ಏನ್ ಮಾಡ್ಬೇಕು ಅದನ್ನ ಮಾಡೇ ಬಿಡ್ತಾನ ಮತ್ತೆ.
ಅಲ್ರಿ ಗೌಡ್ರ, ನನ್ ಗಂಡ ನೋಡಿದ್ರ ಕುಡುಕ್ರಿ, ಕುಡೋದು ಎಲ್ಲಿ ಬೇಕಾ ಅಲ್ಲೇ ಬೀಳ್ತೈತ್ರಿ. ಅವತ್ತ ಓಟ್ ಕೇಳಾಕ್ ಬಂದಾಗ ಏನಂದಿದ್ರಿ? ಹನ್ಮವ್ವ, ಎಷ್ಟ್ ದಿನ ಅಂತ ಈ ಗುಡ್ಸಲ್ದಾಗಿರ್ತೀವಿ, ನಾ ಹೇಳಿದ ಮನ್ಷ್ಯಾಗ ಓಟ್ ಹಾಕು, ಅವ ಹರೀಶ್ ಬಂದ್ಮ್ಯಾಲ ನಿನಗ ಗೌರ್ಮೆಂಟ್ ಪ್ಲಾಟ್ ಹಾಕಿಸ್ಕೊಡ್ತೇನೆ ಅಂದ್ರಿ. ನೀವ್ ಹೇಳಿದ್ ಖರೇನ ಸುಳ್ರಿ ಗೌಡ್ರ?
ಹೌದು ಬೇ, ಇಲ್ಲ ಅಂತ ಯಾರು ಹೇಳಿದ್ರೆ? ಇದ ಅನ್ನ ತಿನ್ನು ಬಾಯಾಗ ಹೇಳೇನಿ. ಮತ್ತ ನಾ ಕೊಟ್ಟ ಮಾತ್ನಂಗ ನಿನಗ ಪ್ಲಾಟ್ನು ಅಲಾಟ್ ಮಾಡ್ಸಣ. ಈಗ ಮುಂದೆ ಬರೋ ಉಗಾದಿಗೆ ಗುದ್ಲಿ ಪೂಜೆ ಮಾಡೇ ಬಿಡೋಣಂತ.
ಗೌಡ್ರ, ನೀವ್ ಈ ಮಾತ್ ಹೇಳಿದಕ್ಕ ನಾ ಹೋಗಿ ಅವ್ರನ್ ಕೇಳಿದ್ರ ಅವ ಏನ್ ಹೇಳಿದ ಗೊತ್ತೈತೇನ್ರಿ?
ನಮಸ್ಕಾರ ರೀ ಮೆಂಬರ್ ಸಾಹೇಬ್.
ನಮಸ್ಕಾರ ಮೆಂಬರ್ ಅಣ್ಣಾರ.
ನಮಸ್ಕಾರ ಅನ್ನುವ. ಏನ್ ಗಂಡನ್ ಕರ್ಕೊಂಡ್ ನಮ್ಮ ಮನಿತನ ಬಂದಿ, ಏನ್ರ ಕೆಲ್ಸ ಇತ್ತನ?
ಕೆಲ್ಸಿದ್ರ ಅಲ್ಲೇನ್ರಿ ಮೆಂಬರ್ ಮನಿ ಮಠ ಬರೋದು?
ಬರಬ್ಬರಿ. ಅದು ಗೃಹಲಕ್ಷ್ಮಿ ರೊಕ್ಕ, ಆಮೇಲೆ ರೇಷನ್ ರೊಕ್ಕ ತಿಂಗಳ ತಿಂಗಳ ಜಮಾ ಆಗಕತೈತನ ಇಲ್ಲ?
ಅವ್ ಕುರ್ದ ಏನ್ ಟೆನ್ಷನ್ ಇಲ್ರಿ ಮೆಂಬರ, ತಿಂಗಳಾ ತಿಂಗಳ ಅಕೌಂಟ್ಗೆ ಕರೆಕ್ಟ್ ಆಗಿ ಬಂದ್ ಬೀಳ್ತಾವ ಅವ. ಅಂದಂಗ ನನ್ ಹೆಸರ್ಲೆ ಗೌರ್ಮೆಂಟ್ನವ್ರು ಪ್ಲಾಟ್ ಸ್ಯಾಂಕ್ಷನ್ ಮಾಡಿದ್ರಲ್ಲ, ಅದನ್ನ ಯಾವಾಗ ಕೊಡ್ತೀರಿ ನನಗ?
ಪ್ಲಾಟ್ ಬಂದಿದ್ ಕರೆ, ಹಂಗಂತೇಳಿ ಹಂಗ ಕೊಡಾಕ್ ಬರುದಿಲ್ಲ. 50,000 ರೂಪಾಯಿ ಕೊಟ್ರ ನಿನ್ನ ಪ್ಲಾಟ್ ನಿನಗೆ ಸಿಗತೈತಿ. ಇಲ್ಲ ಯಾರ 50,000 ಕೊಡ್ತಾರಲ್ಲ ಅವರಿಗೆ ನಿನ್ನ ಹೆಸರಿನ ಮೇಲೆ ಪ್ಲಾಟ್ ಕೊಡ್ತೇನೆ.
ರೊಕ್ಕ ಕೊಡ್ಬೇಕ್ರಿ? ಇದನ್ ಹೋಗಿ ನಾನು ಗೌಡ್ರಿಗೆ ಹೇಳ್ತೇನೆ.
ಗೌಡ್ರಿಗಲ್ಲ, ಅವ್ರ ಅಪ್ಪಗೆ ಹೇಳ.
ಹಿಂಗನ್ನ ನಮ್ಮ ಬಗ್ಗೆ ನಮ್ಮ ಅಪ್ಪನ ಬಗ್ಗೆ ಮಾತಾಡ್ತಾನ ಅವ. ಇಲ್ಲೇ ಕರೆಸ್ತಾನ ಅವನ್ನ, ಮರ್ಯಾದಿಂತ್ರ ನಿನಗೆ ಪ್ಲಾಟ್ ಹಾಕ್ತಾನೆಲ್ಲ ಕೇಳ್ತಾನ ಅವ್ನು. ನೋಡ್ತಿರ್ಬೇಕಾರ.
ಗೌಡ್ರು ಫೋನ್ ಮಾಡತ್ತಾರ. ಅವನವನ ಈ ಹನುಮ ಹೋಗಿ ಗೌಡ್ರಿಗೆ ಫಿಟ್ಟಿಂಗ್ ಇಟ್ಟ ಬಿಟ್ಟಾಳ. ನಮಸ್ಕಾರ ಗೌಡ್ರ, ಆರಾಮದಿರಿ?
ಆರಾಮದೇನ್ ಪಾ ಮೆಂಬರ, ನಿನ್ನ ಮೈಯಾಗ ಹೆಂಗೈತಿ? ಅಲ್ಲೋ ಮಂದಿ ಮುಂದೆ ನನ್ನ ಬಗ್ಗೆ ಏನೇನ ಮಾತಾಡ್ತೇನೆ ತಳಪ.
ಗೌಡ್ರ ನೋಡ್ರಿ, ನಾವು ನೀವು ಬಾಳ್ ಚಲೋ ಇದ್ದಿದ್ದಕ್ಕ ಮಂದಿಗೆ ಅದನ್ನ ಸಹಿಸ್ಕೊಳಕ್ ಆಗ್ವಲ್ದ. ನಮ್ಮಿಬ್ಬರು ಮನಸ್ನ್ಯಾಗ ಹುಳಿ ಹಿಂಡ್ಬೇಕು ಅನ್ನೋದು ಬಾಳ್ ಮಂದಿಗೆ ಹುನ್ನಾರ ಐತಿ. ನೋಡ್ರಿ, ಮಂದಿ ಮಾತ್ ಕೇಳಾಕ್ ಹೋಗ್ಬೇಡ್ರಿ. ನಾನ್ ಅಲ್ಲೇ ನಿಮ್ ಮನಿಗೆ ಬರ್ತೇನೆ, ನಿಮ್ ಮನ್ಯಾಗಿದ್ದೆ ಅಲ್ಲೇ ಮನಿಗೆ ಬಂದ್ ಮಾತಾಡ್ತೀನಿ. ಎದ್ರ ಬದ್ರ ಕುಂತ್ ಮಾತಾಡೋಣ ಗೌಡ್ರ.
ಬಾ ಬಾ, ಕುರಿ ಶೆಡ್ನಾಗ ಇರ್ತಾನ ಬಾ, ಮಾತಾಡೋಣ.
ಹನುಮವ್ವ, ನಾ ಎಲ್ಲಾ ಮೆಂಬರ್ ಕೊಟ್ಟು ಮಾತಾಡಿ ನಿನಗ 10 ಪೈಸಾ ತೋಳಾರ್ದಂಗ ಪ್ಲಾಟ್ ಹಾಕಿಸ್ತಾನೆ. ನೀ ತಲೆನ ಕೆಡ್ಸೊಳಕ್ ಹೋಗ್ಬೇಡ. ಅಯ್ಯಯ್ಯೋ, ಹಿಂಗೆಲ್ಲ ಮಾಡ್ಬೇಡವಾ ನೀನು.
ಗಂಡತನ.
ನಿನ್ ಗಂಡ ಇಲ್ದಾಗ ಹೇಳ ಬಂದು ಗುದ್ಲಿ ಪೂಜೆ ಮಾಡೋಣಂತ.
ಹಾ
ಇದನ್ನ ಪಲಾಟಿನ ಗುದ್ಲಿ ಪೂಜೆ ಮಾಡೋಣ ಅಂದೆ.
ನಡಿ. ಅಬ್ಬಾ, ಮನಿ ಒಂದಾದ್ರ ಚಿಂತಿನ ಬಿಡ್ತೈತ್ ನಮ್ಗೆ.
ತಂದೆ ಚರಮೂರ್ತೀಶ್ವರ, ಯಾವ ಜನ್ಮದಾಗ ಯಾವ ತಂದೆ ಮಗನ್ ದೂರ ಮಾಡಿದ್ನೋ ಗೊತ್ತಿಲ್ಲ. ಈ ಜನ್ಮದಾಗ ನಮ್ಮಪ್ಪ ನಾನ್ ಜೀವಂತ ಇರೋ ಮಟನು ನನ್ನ ಮಕ್ಕ ನೋಡ್ಬೇಡ ಅಂತ ಮನಿ ಬಿಟ್ಟು ಹೊರಗಾಕ್ಯನಪ್ಪ ತಂದೆ. ನಾನು ಮದುವೆ ಆಗ್ಲಿಲ್ಲ ಅಂದ್ರ ನಾ ಸಾಯ್ತೇನಂತ ಹೇಳ. ನಾ ಈಕಿನ ಮದುವೆ ಮಾಡ್ಕೊಂಡಿದ್ ತಪ್ಪ? ನಾನು ಕಾಲೇಜ್ ಓದುವಾಗ ಮದುವೆ ಮಾಡ್ಕೊಂಡಿದ್ ತಪ್ಪ? ಆದ್ರೂ ಈ ಸಣ್ಣ ವಿಷಯಕ್ಕೆ ಇಷ್ಟು ದೊಡ್ಡ ಶಿಕ್ಷಣ ತಂದೆ. ಚರಮೂರ್ತೀಶ್ವರ, ನೀನ ನಮ್ಮಪ್ಪನ ಮನಸ್ಸಿನ್ಯಾಗ ಹೊಕ್ಕ ಮತ್ತೆ ನಮ್ಮಪ್ಪ ನಮ್ಮನ್ನ ಮನೆ ಕರ್ಕೊಂಡಂಗ ಮಾಡ್ಪ ತಂದೆ, ಮಾಡ್ಪ ತಂದೆ.
ಹೆದರ್ಬೇಡ್ರಿ, ಮುಂದೊಂದ್ ದಿನ ಮಾವಾರ್ ಮನಸ್ಕರಿಗೆ ನಮ್ಮಿಬ್ರನ್ನ ಒಳಗ್ ಕರ್ಕೊಂತಾರ ಅನ್ನೋ ನನ್ ನಂಬಿಕೆ ಯಾವತ್ತೂ ಸುಳ್ಳಾಗಂಗಿಲ್ಲ.
ನಿನಗ ಗೊತ್ತಿಲ್ಲ, ನಮ್ಮಪ್ಪ ಬಾಳ್ ಹಠವಾದಿ ಅದಾನ. ಅದಕ್ಕಾಗಿ ಈ ಪ್ರೀತಿ ಪ್ರೇಮ ಲವ್ ಅಂತ ಹಿಂದ್ ಬಿದ್ದಿದ್ದಿಲ್ಲ ನಾ. ಈ ನಿನ್ ಹಿಂದ್ ಬಿದ್ದು ನನ್ ಜೀವನಾನ ಹಾಳು ಮಾಡ್ಕೊಂಡೆ.
ಹೌದ್ರಿ, ನೀವ್ ಹೇಳೋ ಮಾತು ನಾ ಕೇಳ್ಬೇಕಿತ್ತು. ನೀವಿಬ್ರು ದೂರಾಗ ಕಾರಣನ ನಾನಾದೆ. ಒಂದ್ ಮಾತ್ ಹೇಳ್ತೀನ್ರಿ, ನಿಮ್ಮನ್ನ ಮಾವಾರ್ನ ಒಂದ್ ಮಾಡು ಕೆಲ್ಸನೂ ನಾನ ಮಾಡ್ತೀನಿ. ಈಗ್ಲೂ ಕಾಲೇನ್ ಮಿಂಚಿಲ್ಲ. ನೀವ್ ಚಲೋತ್ನ್ಯಾಗ ಓದಿ ದೊಡ್ಡ ಆಫೀಸರ್ ಆಗಿ ನಿಮ್ಮ ಅವ್ವಾರ್ ಕನಸ್ ಪೂರ್ತಿ ಮಾಡಿದ್ರಂದ್ರ ಮಾವಾರ ಬಂದು ನಮ್ಮಿಬ್ರಿಗೂ ಆರತಿ ಮಾಡಿ ಮನಿ ಒಳಗ್ ತಗೋತಾರ್ರಿ, ಕರ್ಕೋತಾರ.
ಕರ್ಕೊಂತಾರ?
ನಮಸ್ಕಾರ ನೋಡ್ರಿ.
ಬಾರಪ್ಪ ಮೌನೇಶ್, ಗೊತ್ತಾತ್ ಸುದ್ದಿ. ಅಲ್ಲೋ, ನಿಮ್ಮಪ್ಪ ನೋಡಿದ್ರೆ ಇದ್ ಬಿದ್ದಿದ್ ಹೊಲ ಎಲ್ಲ ಮಾರಿ ನನ್ನ ಮಗನ ಸಾಹೇಬನ್ ಮಾಡ್ತಾನೆ ಮುನ್ಸುಬನ್ ಮಾಡ್ತಾನೆ ಅಂತ ಹೇಳಿ ರೊಕ್ಕ ತಗೊಂಡ್ ಹೋದ. ನೀ ನೋಡಿದ್ರ ಈಕೆ ಯಾವಕಿನ ಬೆನ್ನತ್ತಿ ಪ್ರೀತಿ ಪ್ರೇಮ ಅಂತ ಹೇಳಿ ಆಕಿನ್ ಜೋಡ್ ಮಾಡ್ಕೊಂಡ್ ಬಂದಿಯಲ್ಲ, ಗೊತ್ತಾಗುದಿಲ್ಲ ನಿನಗ? ಒಟ್ಟಿಗೆ ಏನ್ ತಿಂತಿ ನೀನ್? ಹಾ, ತಾಯಿ ಇಲ್ಲದ ಮಗ ಅಂತ ಹೇಳಿ ನಿಮ್ಮಪ್ಪ ನಿನ್ ಕಣ್ಣಾಗ ಇಟ್ಕೊಂಡ್ ಜೋಪಾನ ಮಾಡಿದ್ನಲ್ಲೋ.
ಆಯ್ತ, ಮುಂದೆ ಏನ್ ಮಾಡ್ಬೇಕಂತ ಮಾಡಿ ವಿಚಾರ?
ಏನಿಲ್ರಿ, ತಪ್ಪಂಕರಿ ಆಗ್ಬಿಟ್ಟತೆ ಗೌಡ್ರ. ಈಕಿನಂಕರಿ ಕೈ ಬಿಡಕ್ ಆಗುದಿಲ್ರಿ. ಈಕಿನ ಎಲ್ಲಾರು ಕರ್ಕೊಂಡ್ ಹೋಗಿ ಮುಂದೆ ಜೀವನ ಕಟ್ಕೊಂತಾನ ಗೌಡ್ರ.
ಇಂಥವ್ರನ್ನ ಬಾಳ ಮಂದಿ ನೋಡೇನ್ ನಾನು. ಲವ್ ಮಾಡಿ ಮದ್ವೆ ಆಗಿ ಓಡಿ ಹೋಗಿ ಜೀವನ ಕಟ್ಕೊಂಡವ್ರನ್ನ ಬಾಳ ಮಂದಿ ನೋಡೇನ್ ನಾನು. ಎಲ್ಲಿ ಹೋಕ್ಕಿರ ನೀವು? ಲಾಸ್ಟಿಗೆ ಬದುಕಾಗ್ಲಾರ್ದ ರೈಲ್ವೆ ಹಳಿಗೆ ತೂತ್ ಹಾಕಿರಿ, ಇಲ್ಲ ಯಾವ್ದಾರ ಕೆರಿ ಬಾವಿಗೆ ಹಾರ್ ಹಾಕಿರಿ. ಇವೆಲ್ಲ ಬೇಡ. ಈಗ ಅನ್ಕಾತ ಏನೈತಿ ಅಲ್ಲಿ ನಮ್ಮ ಹೊಲ್ದಾಗಿನ ಶೆಡ್ನ ಒಗಾತ್ ಮಾಡ್ಕೊಂಡು ಇರ್ರಿ. ಒಂದ್ ದಿವ್ಸ ನೋಡಿ ನಿಮ್ಮ ಅಪ್ಪನ ಕರ್ನ ಎಲ್ಲ ಮಾತಾಡ್ತೇನೆ. ಹಾ.
ಆಯ್ತು ಗೌಡ್ರ.